Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಒಂದು ಎಷ್ಟು ದಿವಸದಿಂದ ಕಾಯ್ತಾ ಇದ್ದೆ ನೀನು ಭೂಮಿಗೆ ಈ ರೀತಿ ನೋವು ಮಾಡಬೇಕು ಅಂತ ಹೇಳಿಬಿಟ್ಟು, ಅಯ್ಯೋ ಅತ್ತೆ ಅದೆಲ್ಲ ಇದೆಲ್ಲ ಬೇಕು ಅಂತ ಮಾಡಿದ್ದಲ್ಲ ಅಂತ ಹೇಳಿ ಈ ಕಡೆ Ashwini ಹೇಳ್ತಾ ಇರ್ತಾರೆ. ಅದು ಏನಾಯಿತು ಅಂದರೆ ಅಂತ ಹೇಳಬೇಕಾದ್ರೆ, ಮುಚ್ಚು ಬಾಯಿ, ನಾಚಿಕೆ ಆಗುತ್ತೆ ನಿನ್ನ ನನಗೆ ನನ್ನ ಮೊಮ್ಮಗಳು ಅಂತ ಹೇಳ್ಕೊಳ್ಳೋಕ್ಕೆ, ಇಂಥ ಕೆಲಸ ಮಾಡೋಕ್ಕೆ ನಿನಗೆ ಮನಸ್ಸಾದರೂ ಹೇಗೆ ಬಂತು? ಮಗಳು ಹೇಗಾದರೂ ನೀನು ನೀನು ಅತ್ತೆ ನನಗೂ ಅದೇ ಡೌಟ್ ಇತ್ತು ಆದರೆ ಅಂತ ಹೇಳ್ಬಿಟ್ಟು ಈ ಕಡೆ ದೇವ್ಯಾನಿ ಅವರು ಹೇಳ್ತಾ ಇರ್ತಾರೆ. ಆಗ ನಮ್ಮ ಶ್ರವಣ್ ಭಾವ ನಮ್ಮ ಶಾರದಕ್ಕ ನಮ್ಮ ಮಗಳು ಹೀಗೆಲ್ಲ ಮಾಡ್ತಾಳ ಅಂತ ಹೇಳಿ ಮಾಡೋಕ್ಕೆ ಸಾಧ್ಯನಾ ಅಂತ ಹೇಳ್ಬಿಟ್ಟು ಇದು ನಂಬೋಕ್ಕೆ ಆಗ್ತಾಯಿಲ್ಲ. ಯಾವುದೋ ಆಶ್ರಮದಿಂದ ಬಂದಿದ್ದಾಳೆ ಇವಳು, ತಪ್ಪಿಸ್ಕೊಂಡು ನಾನೇ ಮನಸ್ವಿನಿ ಅಂತ ಹೇಳ್ಕೊಂಡು ಏನಾದರೂ ಇಲ್ಲಿಗೆ ಬಂದಿದ್ದಾಳ ಅಂತ ಹೇಳ್ಬಿಟ್ಟು ಈ ಕಡೆ ದೇವ್ಯಾನಿ ಅವರು ವಾಯ್ಸ್ನ ರೇಸ್ ಮಾಡ್ತಾ ಇರ್ತಾರೆ. ನನಗೆ ಡೌಟ್ ಬಂದಾಗಲೂ ಹೇಳ್ತಾ ಇದ್ದೆ ಅವಳು ಮನಸ್ವಿನಿ ಅಲ್ಲ, ಇವಳು ದೊಡ್ಡ ಫ್ರಾಡ್ ಅಂತ ಹೇಳ್ಬಿಟ್ಟು ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಕೇಳಿ ಕೇಳಿರ್ತಾರೆ. ಹಾಗೆ ಈ ಮನೇಲಿ ಒಬ್ಬರಾದರೂ ಈಗಲಾದರೂ ಸತ್ಯ ಏನು ಅಂತ ಹೇಳಿ ಗೊತ್ತಾಗ್ತಿದ್ಯಾ ನಿಮಗೆ ಎಲ್ರಿಗೂ? ಏನೇ ಅವಾಗಿಂದನೂ ಹೇಳ್ತಾ ಇದ್ದೀನಿ, ಯಾರೂ ನಂಬೇ ಇಲ್ಲ ಇವಳು ಒಬ್ಬ ಫ್ರಾಡ್ ಅಂತ ಹೇಳ್ಬಿಟ್ಟು. ಆಮೇಲೆ ಏನು ಮಾಡೋದಕ್ಕಾಗಲ್ಲ, ನಾನೀಗ ಈ ಡ್ರಾಮಾನೇ ಕ್ರಿಯೇಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಕಡೆ Ashwini ಅವರು ಮನಸ್ಸಲ್ಲಿ ಡ್ರಾಮಾ ಕ್ರಿಯೇಟ್ ಮಾಡಬೇಕು ಅಂತ ಹೇಳಿ ಅನ್ಕೋತಾ ಇರ್ತಾರೆ. ಆಗ ಇಷ್ಟೊಂದು ಅನುಮಾನ ಪ ಪಡ್ತಿರ್ಬೇಕಾದ್ರೆ ನನ್ನ ನನಗೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಗೆ ಹೇಳ್ತೀನಿ ನೀನು? ನೀನು ಮಾಡಿರೋದು ಒಂದು ಕ್ರೈಮ್, ಅದರಿಂದ ನಿನ್ನ ನಾನೀಗ ಜೈಲ್ಗೆ ಹಾಕ್ಬೋದು, ಅದು ನಿನಗೆ ಗೊತ್ತು ತಾನೆ ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾ ಇರ್ತಾರೆ. ಆಗ ಏ ಮಾಡಿರೋದು ಕ್ರಿಮಿನಲ್ ಅಫೆನ್ಸ್, ಇದೇ ರೀ ಇದೇ ರೀಸನ್ಗೆ ನಿನ್ನ ಮೇಲೆ ಚಾರ್ಜ್ ಶೀಟ್ನ ಫೈಲ್ ಮಾಡಿ ಒಳಗಡೆ ಹಾಕ್ಬೋದು, ನೆನಪಿದೆ ತಾನೆ ಅಂತ ಹೇಳಿ ಅಜಿತ್ ಅವರು ಮತ್ತೆ ಮತ್ತೆ ಹೇಳ್ತಾ ಇರ್ತಾರೆ. ಆಗ ಹೇಳ್ತಾ ಇರ್ಬೇಕಾದ್ರೆ ಅಂದಾಗ, ಈಗ ನೀನು ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡಿದ್ಯಾ, ತಗ್ಲಾಕೊಂಡಿದ್ಯಾ, ಶ್ರವಣ್ ಮಾವನು ನಿನಗೆ ಸಪೋರ್ಟ್ ಮಾಡಲ್ಲ ಅಂತ ಹೇ ಹೆದರ್ಕೊಂಡು ಹೋ ಓಡೋಗ್ತಿದ್ಯಾ ನೀನು ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಹೇ ಮನಸ್ವಿನಿ, ಮಾಡೋ ಕಿತಾಪತಿ ಎಲ್ಲ ಮಾಡಿ ಎಸ್ಕೇಪ್ ಆಗೋಕ್ಕೆ ನೋಡ್ತಾ ಇದ್ಯಾ, ಆಗುತ್ತೆ ಮ ನಾನು ಮಾಡ ಆಗೋದಕ್ಕೆ ಬಿಟ್ಬಿಡ್ತೀನ, ಇವಳನ್ನು ಬರೀ ಅರೆಸ್ಟ್ ಮಾಡಿ ಕಂಬಿ ಹಿಂದೆ ನಿಲ್ಲಿಸಿದ್ರೆ ಸಾಕಾಗಲ್ಲ, ಇಡೀ ಮನೆಯವರು ಎಮೋಷನ್ ಜೊತೆ ಆಟ ಆಡಿದ್ಯಾ, ಶ್ರವಣ್ ಮಾವ ಒಳ್ಳೆಯವರು, ಅವರ ಒಳ್ಳೆತನದ ಜೊತೆ ಆಟ ಆಡಿದ್ಯಾ ನೀನು, ಎಷ್ಟು ಎಸ್ಕೇಪ್ ಏನೇ ಮಾಡಿದ್ರು ಕೂಡ ಮಾಡಿಕೊಂಡು ನಿನ್ನ ಆಟಗಳನ್ನ ಆಡೋಕ್ಕೆ ಹೋದ ಮೇಲೆ ನೀನು ಆ ಶ್ರವಣ್ ಮನ್ ಮಾವ ಮನೆಗೆ ಬರಲಿ, ನಿನ್ನ ನಿಜ ಸ್ವರೂಪನ ಅವ್ರ ಮುಂದೆ ತೆಗೆದಿಟ್ಟು ಅವ್ರ ಕೈಯಲ್ಲಿ ನಿನ್ನ ಮನೆಯಿಂದ ಹೊರಗಡೆ ಕತ್ತೆ ಹಿಡಿದು ತಳ್ಳಿಸ್ತೀನಿ ಅಂತ ಅಂದರೆ ನನ್ನ ಹೆಸರು ಅಜಿತ್ ಅಲ್ವೇ ಅಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಆಗ ಮನೆಯಿಂದ ಹೊರಗಡೆ ಹೆಜ್ಜೆ ಇಡೋದಕ್ಕೆ ಅಂತ ಹೇಳಿ ಹೋಗ್ತಾ ಇರ್ಬೇಕಾದ್ರೆ ಎಲ್ಲರೂ ಕೂಡ ಅಲ್ಲೇ ನಿಲ್ಲಿಸ್ತಾರೆ. ನೀವಿಬ್ಬರು ಅಂತ ಹೇಳ್ಬಿಟ್ಟು ನಚಿಕೇತ್ ಅವರು ಕೂಡ Ashwini ಅವ್ರನ್ನ ತಡೆದು ಅಲ್ಲೇ ಕೂರಿಸ್ತಾರೆ. ಇವತ್ತು ಈ Ashwini ಮೇಲೆ ಹದ್ದಿನ ಕಣ್ಣು ಇಡಬೇಕು. ಚಾಲಾಕಿ ಅಂದರೆ ಯಾವುದಾದ್ರೂ ಕಿಟಕಿಯಿಂದ ಬೇಕಾದ್ರೂ ತಲ್ ತಪ್ಪಿಸ್ಕೊಂಡು ಹೋಗುವಷ್ಟು ಜಾಣ್ಮೆ ಇದೆ ಅವಳಲ್ಲಿ, ಕೆಟ್ಟ ಬುದ್ಧಿ ಉಳ್ಗಿದೆ. ಹೋಗುವಷ್ಟು ನಾವು ಸರದ ಕೊಡು ಸರದ ಕೊಡಬಾರ್ದು. ಜಾಣ್ಮೆ ಕೆಟ್ಟ ಬುದ್ಧಿ ಇವುಗಳಿಂದಲೇ ಅವಳು ಹೇಗಾದರೂ ಮಾಡಿ ಆಚೆ ಹೋಗ್ಬಿಡ್ತಾಳೆ ಅಂತ ಹೇಳಿ ಅಜಿತ್ ಅವರು ಮತ್ತು ಸತ್ಯಣ್ಣ ಇಬ್ಬರು ಕೂಡ ಮಾತಾಡ್ಕೊತಾ ಇರ್ತಾರೆ. ನನ್ನ ಭೂಮಿ ಜೊತೆ ಇರ್ತೀನಿ ಅಂತ ಹೇಳಿ ಈ ಕಡೆ ಸತ್ಯ ಅವ್ರನ್ನ ಅಲ್ಲೇ ಇಟ್ಟು ಭೂ ಭೂಮಿ ಜೊತೆ ಅಜಿತ್ ಹೋಗ್ತಾನೆ. ಆಗ ಆದರೆ ಇವನ ಮನ ಇವಳು ಮನಸ್ವಿನಿನ ಇಂಥ ಸುಳ್ಳು ಹೇಳ್ಕೊಂಡು ಬಂದಿದ್ದಾಳೆ ಅಂದರೆ ನಂಬೋಕೆ ಸಾಧ್ಯ ಆಗ್ತಾಯಿಲ್ಲ. ನಚಿಕೇತವರು ಹೇಳ್ತಾ ಇರ್ತಾರೆ, ಇದೆಲ್ಲ ಸಿನಿಮಾದಲ್ಲಿ ನೋಡಿದ್ದೀನಿ, ರಿಯಲ್ ಆಗಿ ಇಲ್ಲೇ ನೋಡ್ತಾ ಇರೋದು ಹೇಗೆ ಸಾಧ್ಯ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಇಡೀ ದುನಿಯಾಗೆ ಪಿಕ್ಚರ್ ತೋರಿಸ್ಬೋದು, ಆದರೆ ನನ್ನ ನಿನ್ನ ಮಗಳಿಗೆಲ್ಲ ಮಿನಿ ಡಾಲ್ ಡಾಲ್ಸ್ ರೆಕಾರ್ಡ್ ಮಾಡುವಂಥ ಎಲ್ಲನೂ ಕೂಡ ಖಂಡಿತವಾಗ್ಲೂ ನೀನು ಪಲ್ಲವಿ ಕೈಗೆ ಫೋನ್ ಕೊಟ್ಟಿದ್ದೀಯಲ್ಲ Ashwini ಸಿಕ್ಕಾಕೊಳ್ಳಿ ಅಂತಾನೆ ತಾನೇ ಅಂತ ಹೇಳಿಬಿಟ್ಟು ಅಂಜನವರು ಬಂದು ಈ ಕಡೆ ದೇವ್ಯಾನಿ ಹತ್ರ ಕೇಳ್ತಾ ಇರ್ತಾರೆ. ಆಗ ಎಸ್ ಎಸ್ ಟ್ರ್ಯಾಪ್ ಮಾಡೋದೇ ನನ್ನ ಗುರಿಯಾಗಿತ್ತು, ಬಟ್ my mom ಅವಳು ತಗ್ಲಾಕೋಬಿಟ್ಲಲ್ಲ ಅಂತ ನಿಮಗೆ ಅರ್ಥ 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 ಮಾತ್ರ ಗೊತ್ತು, ಅರ್ಧ ಮಾತ್ರ ಗೊತ್ತು ಬೇಬಿ, ಇನ್ನೂ ಅರ್ಧ ಹೇಳ್ತೀನಿ ಕೇಳು. ಆದರೆ ಇವಳು ಎಂಥ ವಿಷಸರ್ಪ ಅಂತಂದರೆ ನಿನಗೆ ಗೊತ್ತಿಲ್ಲ, ಅವಳು ನನಗೆ ಮಾತ್ರ ಗೊತ್ತು ಅಷ್ಟೇ ಅಂತ ಹೇಳಿ ಈ ಕಡೆ ದೇವ್ಯಾನಿಯವ್ರು ಹೇಳ್ತಾ ಇರ್ತಾರೆ. ಆ ಭೂಮಿಗೆ ಈ ಮನೆಯಿಂದ ಗೇಟ್ ಪಾಸ್ ಮಾ ಕೊಡಿಸಿ ಅಜಿತ್ನ ಜೊತೆ ನಿನ್ನ ಮದುವೆ ಮಾಡಿಸ್ ಮಾಡಿಸೋದಕ್ಕೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ನಾ ಅವಳು ಹೆಗ್ಲು ಮನಸ್ವಿನಿಯಾಗಿ ಆ್ಯಕ್ಟ್ ಮಾಡೋಕೆ ಬಾ ಅಂತ ಹೇಳಿ ನಾನು ಅವಳನ್ನ ಹೈಯರ್ ಮಾಡಿದೆ. ಆದರೆ ಅವಳೀಗ Ashwiniನ ಮನಸ್ವಿನಿಯಾಗಿ ಹೈಯರ್ ಮಾಡಿದೆ. ಆದರೆ ಅವಳು ಈಗ ನನ್ನನ್ನೇ ಮನೆಯಿಂದ ಫಾ ಫೈರ್ ಮಾಡೋದಕ್ಕೆ ನೋಡ್ತಾ ಇದ್ದಾಳೆ, ಸ್ಕೆಚ್ ಹಾಕಿದ್ದಾಳಲ್ಲ. ಹಾಗೆ ಈ ಮನೆಯಲ್ಲಿ ಪರ್ಮನೆಂಟಾಗಿ ಉಳ್ಕೋಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಾಳೆ, ಜಾಂಡ ಅವ್ರು ಅವ್ರು ಬೇಕು ಅಂತ ಯೋಚನೆ ಮಾಡಿದ್ದಾಳೆ. ಒಂದು ವೇಳೆ Ashwini ಮನಸ್ವಿನಿ ಹಾಗೆ ಉಳ್ಕೊಂಡ್ರೆ ನಮಗೇನು ಮಾಮ್ ಅಂತ ಹೇಳಿ ಈ ಕಡೆ ಲಾಸ್ ಏನೂ ಆಗಲ್ವಲ್ಲ, ಅಜಿತ್ನ ತಾನೇ ನಾನು ಮದುವೆ ಆಗ್ತೀನಲ್ಲ ಬಿಡಿ ಅಂತ ಹೇಳಿ ಅಂಜನವ್ರು ಹೇಳ್ತಾ ಇರ್ತಾರೆ. ಹಾಗೆ ಸಿಗೋದು ಮುಖ್ಯ ತಾನೇ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ದಡ್ಡಿ ದಡ್ಡಿ Ashwini ಕೊನೆವರೆಗೂ ಈ ಮನೆಯಲ್ಲಿ ಮನಸ್ವಿನಿಯಾಗಿ ಉಳ್ಕೊಂಡ್ರೆ ಏನಾಗುತ್ತೆ ಅಂತ ಅಂದರೆ ಹೇಳು, ಈ ಶ್ರವಣ್ ಈ ಹಾಳ ಶ್ರವಣ್ ತನಗೆ ಬರೋ ಆಸ್ತಿ ಆಸ್ತಿ ಎಲ್ಲನೂ ಕೂಡ ಮಗಳು ಅಂತ ಹೇಳಿ ಅವಳ ಹೆಸ್ರಿಗೆಲ್ಲ ಬರೆಯಲ್ವಾ ಅಂತ ಹೇಳಿ ಇಡೀ ಆಗ ಇಡೀ ದೇವ್ರ ಮನೆ ಆಸ್ತಿಯಲ್ಲಿ ಅರ್ಧ ಭಾಗ ಫುಲ್ಲು ಈ Ashwini ಅಂದರೆ ಫ್ರಾಡ್ Ashwini ಮನಸ್ವಿನಿ ಅವಳ ಹೆಸರಲ್ಲೇ ಇರುತ್ತೆ, ಅವಳಾಗಲ್ವ ರಾಣಿ ಅಂತ ಹೇಳಿ ಆ Ashwini ಅದಕ್ಕೆ ನಾನು ಹೇಗೆ ಒಪ್ಕೊಳ್ಳಿ, ಇಡೀ ಆಸ್ತಿ ನಮ್ಮ ನಮ್ಗೆ ಮಾತ್ರ ಸೇರಬೇಕು ಅಂತ ಹೇಳಿ ನಾವಿಬ್ಬರು ನಾವು ಮಾತಾಡ್ಕೊಂಡಿದ್ದೀವಿ. ಆದರೆ ಈ ರೀತಿ ಅವಳು ಬಂದು ಹೇಗೆ ಆಕ್ಯುಪೈ ಮಾಡ್ತಾಳೆ, ನಿಧಿನ ಕಾಯೋ ಹಾವಿನ ಥರ ಹಗಲು ರಾತ್ರಿ ನಾನು ಕಾಯ್ತಾ ಇದ್ದೀನಿ ಅಂಥದ್ರಲ್ಲಿ ಅವಳು ಹೇಗೆ ಈ ಮನೆನ ಸ್ವಂತ ಮಾಡ್ಕೊತಾಳೆ, ನಿನ್ನೆ ಮೊನ್ನೆ ಬಂದಿರೋಳು Ashwini ಅರ್ಧ ಆಸ್ತಿ ಹೊಡ್ಕೊಂಡು ಹೋಗೋಕೆ ಬಿಟ್ಬಿಡ್ತೀನ ನಾನು ಅಂತ ಹೇಳಿ ಈ ಕಡೆ ದೇವಯಾನಿಯವರು ನಾಟಕನ ಸ್ಟಾರ್ಟ್ ಮಾಡಿರ್ತಾರೆ. ಆಗ ನಾನು ಇಡೀ ಆಸ್ತಿಗೆ ನಾ ನಮಗೆ ಸಿಗಬೇಕು, ನಮಗೆ ಮಾತ್ರ ಸೇರಬೇಕು, ಇನ್ಯಾರಿಗೂ ಕೂಡ ಸೇರಬಾರ್ದು ಅಂತ ಹೇಳಿ ಎಷ್ಟೋ ತಲೆಗಳನ್ನ ಉರುಳಿಸಿದ್ದೀನಿ ನಾನು. ಆದರೆ ಅವಳು ಹೇಗೆ ಈ ಆಸ್ತಿನೆಲ್ಲ ತೊಗೊಂಡು ಹೋಗ್ತಾಳೆ ಅಂಥದ್ರಲ್ಲಿ ಅಂತ ಹೇಳ್ಬಿಟ್ಟು ಈ Ashwini ಬಗ್ಗೆ ಇಲ್ಲಿ ದೇವಯಾನಿಯವರು ಅಂಜನ ಹತ್ರ ಹೇಳ್ತಾ ಇರ್ತಾರೆ. ಈ Ashwini ಯಾವ ಲೆಕ್ಕ ನನಗೆ ಅಂತ ಹೇಳಿ ದೇವಯಾನಿಯವರು ಹೇಳ್ತಾ ಇರ್ತಾರೆ. ಓಕೆ ಓಕೆ ಮಾಮ್, ಬಟ್ ತಾನು ಎಸ್ಕೇಪ್ ಆಗೋದಕ್ಕೋಸ್ಕರ ಆದ್ರೂ ಅನ್ಕೋ ಕೋಪಕ್ಕೆ ನಿನ್ನನ್ನೇ ಎಕ್ಸ್ಪೋಸ್ ಮಾಡಿದ್ರೆ ಪ್ಲ್ಯಾನ್ ಮಾಡಿ ಮನೆಗೆ ಕರೆಸಿದ್ಲು, ಕರೆಸಿದ್ದು ನೀನೇ ಅಂತ ಹೇಳಿ ನಿನ್ನ ಕಡೆ ಬೆರಳನ್ನು ತೋರಿಸ್ಬಿಟ್ರೆ ತೋರಿಸಿದ್ರೆ ಆಗ ನಮ್ಮಿಬ್ಬರನ್ನ ಅವಳ ಜೊತೆ ಮನೆಯಿಂದನೇ ಆಚೆ ಹಾಕ್ತಾರೆ. ಆಗ ಏನು ಮಾಡೋದು ಮಾಮ್ ಅಂತ ಹೇಳಿ ಅಂಜನಾ ಅವರು ಕ್ವೆಶನ್ನ ರೇಸ್ ಮಾಡ್ತಾ ಇರ್ತಾರೆ. ಆಗ ನನಗೆ Ashwini ಯಾಕೆ ಇಷ್ಟು ತೊಂದರೆ ಕೊಡ್ತಾ ಇದ್ದಾಳೆ ಅಂತ ಹೇಳಿ ಭೂಮಿ ಅಜಿತ್ ಹತ್ರ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಅಲ್ಲ, ಇವಳು ಮನಸ್ವಿನಿ ಅಲ್ಲ ಅಂತ ಹೇಳಿ ನನಗೆ ಡೌಟ್ ಬಂದಿದೆ ಅಂತ ಹೇ ಹೇಳಿದ್ಮೇಲೂ ಆಮೇಲೆ ಅವಳು ನನಗೆ ಇಷ್ಟೊಂದೆಲ್ಲ ತೊಂದರೆ ಕೊಡೋ ಕೊಡೋದು ಇದರಿಂದನೇ ಗೊತ್ತಾಗುತ್ತೆ ಅವಳು ಮನಸ್ವಿನಿ ಅಲ್ವೇ ಅಲ್ಲ ಅಂತ ಹೇಳಿ ಈ ಕಡೆ ಸೈಕೋ ಅಂತ ಹೇಳಿಬಿಟ್ಟು ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಇದು ಒಂದೇ ಒಂದು ರೀಸನ್ ಇಟ್ಕೊಂಡು ಅವಳನ್ನು ಕಂಬಿ ಹಿಂದೆ ನಿಲ್ಲಿಸೋದು ನನಗೆ ದೊಡ್ಡ ಕಷ್ಟನೇ ಅಲ್ಲ. ಏನಲ್ಲ ಅಂದರೆ ಅರೆಸ್ಟ್ ಮಾಡಿದ್ಮೇಲೆ ಮಾವ ಮಾವ ಈ ವಿಷಯದ ಹಿಂದೆ ಮುಂದೆ ತಿಳ್ಕೊಳ್ದೆ ಡೈರೆಕ್ಟಾಗಿ ಬಂದು ಸ್ಟೇಷನಲ್ಲಿ ಬೇಲ್ನ ಕೊಟ್ಟು ಬಿಡಿಸ್ಕೊಂಡು ಬರ್ತಾರೆ. ಆಗ ಈ ಮನೇಲಿ ಅವಳೇ ದೊಡ್ಡ ತೋ ತೋಳಂಡಿನ ಹತ್ರ ಅವಳೇ ದೊಡ್ಡ ರಾಣಿ ಥರ ಮೆರೆಸ್ತಾರೆ. ಆದರೆ ಆ ಥರ ನಡಿಬಾರ್ದು ಅಂತಲೇ ಆ ಥರ ನಡಿಬಾರ್ದು ಅಂದರೆ ಮಾವ ಬರೋ ತನಕ ಕಾದು ಇಲ್ಲಿ ನಡೆದಿರೋದೆಲ್ಲನೂ ಕೂಡ ಎಕ್ಸ್ಪ್ಲೇನ್ ಮಾಡಿ ವಿಚಾರಣೆಲ್ಲ ಹೇಳಿ ಅವಳನ್ನು ಆ ಮನೆ ಒಳಗಡೆ ಹಾಕಬೇಕು. ಆಗಲಾದರೂ ಮಾವನಿಗೆ ಗೊತ್ತಾಗುತ್ತೆ ಏನು ಮಾಡಿದ್ದಾಳೆ ಅವಳು ಅಂತೇಳಿ. ಅವಳನ್ನು ಅರೆಸ್ಟ್ ಮಾಡಿ ನೆಕ್ಸ್ಟ್ ಮೂಮೆಂಟ್ಗೆ ಅವಳಿಗೆ ಬೇಲ್ ಕೊಟ್ಟಿದ್ರು ಬಿಡಿಸ್ಕೊ ಬರೋ ಹಾಗೆ ಆಗಲ್ಲ, ಹಾಗೆ ಹಾಗಾಗಲ್ಲ. ಹಾಗೆ ಅವಳನ್ನು ಅರೆಸ್ಟ್ ಮಾಡಿ ಅವಳ ಬ್ಯಾಕ್ಗ್ರೌಂಡ್ ಏನು ಅಂತ ಹೇಳಿ ಆಮೇಲೆ ನಾನು ಎನ್ಕ್ವೈರಿ ಮಾಡ್ತೀನಿ. ಅಲ್ಲ ಸಾಹೇಬ್ರೆ, ಅವಳು ಮನಸ್ವಿನಿ ಅಲ್ಲ ಅನ್ನೋ ವಿಷಯ ನಿಮ್ಮಿಬ್ ನಮ್ಮಿಬ್ರಿಗೂ ಚೆನ್ನಾಗಿ ಗೊತ್ತು. ಆದರೆ ಇಷ್ಟೆಲ್ಲ ನಡೆದ ಮೇಲೂ ಕೂಡ ನಡೆದ ಮೇಲೆ ನೀವು ಆದಷ್ಟು ಬೇಗ ಅವಳನ್ನು ಪ್ರೂವ್ ಮಾಡಿ ಪ್ರೂವ್ ಕೂಡ ಮಾಡ್ಬೋದು ಇವಳು ಮನಸ್ವಿನಿ ಅಂತ ಹೇಳ್ಕೊಂಡು ಬರೋದಕ್ಕಿಂತ ಮುಂಚೆ ಏನೋ ಒಂದು ಸಂಚು ಮಾಡಿ ನಡೆಸಿರ್ಬೋದಲ್ವ, ನಡೆಸಿರ್ಬೇಕಲ್ವ. ಅದಕ್ಕೆಲ್ಲ ಇವಳಿಗೆ ಯಾರು ಸಹಾಯ ಕೊಡ್ತಿದ್ದಾರೆ, ಯಾರ್ದೋ ಒಂದು ಕುಮ್ಮಕ್ಕಿದೆ, ಇವಳು ಯಾಕೆ ಈ ಥರ ಮಾಡಿ ಮಾಡ್ತಿದ್ದಾಳೆ ಅಂತ ಹೇಳಿ ಈ ಕಡೆ ಭೂಮಿಯವರು ಅಜಿತ್ ಹತ್ರ ಹೇಳ್ತಾ ಇರ್ತಾರೆ. ನಿಮ್ಮ ನಮ್ಮ ನಿಮ್ಮ ಫ್ಯಾಮಿಲಿಯಲ್ಲಿ ಮನಸ್ಸುಗಳು ಯಾವಾಗ ಕಾ ಮನಸ್ವಿನಿ ಯಾವಾಗ ಕಾಣೆ ಆದ್ಲು, ಹೇಗೆ ಕಾಣೆ ಆದ್ಲು, ಈ ವಿಷಯನೆಲ್ಲ ಚೆನ್ನಾಗಿ ತಿಳ್ಕೊಂಡು ಇಲ್ಲಿ ಪ್ರತಿಯೊಬ್ಬರು ಕೂಡ ಆನ್ಸರ್ ಮಾಡೋ ರೀತಿ ಅವಳು ಪ್ರಿಪೇರ್ ಆಗಿ ಬಂದಿದ್ದಾಳೆ. ಅದಕ್ಕೆಲ್ಲ ಆನ್ಸರ್ ಮಾಡಿಕೊಂಡು ಹೇಳೋದಕ್ಕೆ ಅಂತ ಹೇಳಿ ಬಂದಿದ್ದಾಳೆ. ಇದೆಲ್ಲ ನೀನು ಹೇಳ್ತಿರೋದು ಕರೆಕ್ಟಾಗೇ ಇದೆ ಭೂಮಿ, ಆದರೆ ಈ ಮನೇಲಿ ಪೊಲೀಸ್ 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 ಆಫೀಸರ್ ಆಗಿದ್ದರು ಈಗ ಕರೆ ಕರೆಂಟ್ಲಿ ಒಬ್ಬ ಪೊಲೀಸ್ ಆಫೀಸರ್ ಇರೋನು ಇಂಥ ಮನೇಲಿ ಒಬ್ಬಳು ಅನಾಥಾಶ್ರಮದಿಂದ ಸಾಮಾನ್ಯ ಹುಡುಗಿ ಮನೆ ಒಳಗಡೆ ಬಂದು ಈ ಥರ ಎಲ್ಲ ಸುಳ್ಳು ಹೇಳ್ಕೊಂಡು ಹೇಳ್ಕೊಳ್ಳೋದಕ್ಕೆ ಚಾನ್ಸೇ ಇಲ್ಲ. ಆದರೂ ಕೂಡ ನನ್ನ ಯೋಚನೆ ಪ್ರಕಾರ Ashwiniನ ಯಾರೋ ಒಬ್ಬರು ಪ್ಲಾನ್ ಮಾಡದೆ ಈ ಮನೆ ಬಗ್ಗೆ ಗೊತ್ತಿರೋರೇ ಇವಳನ್ನು ಕರ್ಕೊಂಡು ಬಂದಿರೋದು, ಬಂದು ಹೀಗೆ ಸುಳ್ಳು ಹೇಳಿರ್ಬೋದು, ಹೇಳಬೇಕು ಅಂತ ಹೇಳಿ ಟ್ರೈನಿಂಗ್ ಕೊಟ್ಟೆ ಕರ್ಕೊಂಡು ಬಂದಿರ್ತಾರೆ, ಇಲ್ಲಿಗೆ ಕರ್ಸ್ಕೊಂಡಿರ್ತಾರೆ ಅನಿಸುತ್ತೆ ಅಂತ ಹೇಳಿ ಅಜಿತ್ ಅವರು ಕರೆಕ್ಟಾಗಿ ಗೆಸ್ ಮಾಡ್ತಾ ಇರ್ತಾರೆ. ಈ ಮನೆ ಬಗ್ಗೆ ಎಲ್ಲ ಗೊತ್ತಿರೋರೇ ಈ ವಿಷಯನ ಎಲ್ಲ ಹೇಳ್ಕೊಟ್ಟಿರ್ತಾರೆ. ಈ ಮನೇಲಿ ಯಾರಾದರೂ ಒಬ್ಬರು ಅವಳನ್ನು ಕರೆಸಿರ್ಬೋದಲ್ವಾ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಇಂಥ ಫ್ರಾಡ್ನ ಯಾರು ಸಾಹೇಬ್ರೆ ಕರೆಸಿರ್ಬೋದು ಅಂತ ಹೇಳಿ ಭೂಮಿಯವರು ಕ್ವೆಶನ್ನ ಮಾಡ್ತಾ ಇರಬೇಕಾದ್ರೆ ಇಲ್ಲಿ ಅಜಿತ್ ಅವರು ನಿನ್ನ ಅವರು ತಪ್ ತೆಪ್ಪದಿಂದ ನೀರಿಗೆ ತೆಳ್ ತಳ್ದಾಗಿಂದನೂ ಕೂಡ ಮನೇಲಿ ಏನೇ ತೊಂದರೆ ಆಯಿತು ಅಂದರು ಅಂತ ಹೇಳಿದ್ರು ಕೂಡ ಆಟೋಮೆಟಿಕ್ಕಾಗಿ ನನಗೆ ಅವ್ರ ಮೇಲೇ ಡೌಟ್ ರೈಸ್ ಆಗ್ತಾ ಇದೆ. ಬಟ್ ಈಗ ಈ ಮ Ashwiniನ ಅವರೇ ಕರೆಸಿರ್ಬೋದು, ಅವರೇ ಏನಾದರೂ ಕರೆಸಿರ್ಬೋದಾ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ಗೆಸ್ ಕೂಡ ಕರೆಕ್ಟಾಗೇ ಇರುತ್ತೆ. ಸಾಹೇಬ್ರೆ ಏನು ಮಾತಾಡ್ತಿದ್ದೀರ ನೀವು? ಅಲ್ಲ, ದೇವಯಾನಿ ಅತ್ತೆ ಅವ್ರು ಕರೆಸ್ತಾರ ಪಾಪ ಅವರು ಅವರು Ashwiniನ ಯಾಕೆ ಕರೆಸ್ತಾರೆ, ಅವ್ರಿಗೆ ಏನು ಉಪಯೋಗ? ಅದು ಮನಸ್ವಿನಿಯಾಗಿ ಅಲ್ಲ ಅಲ್ಲ ಅವರು ಕರೆಸಿರೋದಕ್ಕೆ ಸಾಧ್ಯನೇ ಇಲ್ಲ. ನನಗೆ ನನಗೇನು ಈ ರೀತಿ ಅನ್ನಿಸ್ತಾ ಇಲ್ಲಪ್ಪ, ಅದರಿಂದ ಅವ್ರಿಗೇನು ಉಪಯೋಗ ಹೇಳಿ? ಒಂದು ವೇಳೆ ಅವರೇ ಕರೆಸಿದ್ದಾರೆ ಅಂತ ಅಂದ್ಕೊಂಡ್ರು ಕೂಡ ಅವರೇ ಅವಳನ್ನು ಸಿಗಾಕ್ಸ್ತಾರೆ ಹೇಳಿ? ಹೇಗೆ ಸಿಗಾಕ್ಸ್ತಾರೆ? ಈ Ashwiniನ ಹಿಡಿದು ಒಳಗಡೆ ಹಾಕಿ ಅಂತ ಹೇಳಿ ಪೊಲೀಸ್ ಭಾಷೆಯಲ್ಲಿ ಎನ್ಕ್ವೈರಿ ಮಾಡಿದ್ರೆ ಅಂತ ಮಾಡಿದ್ವಿ ಅಂತಂದರೆ ಅವಳ ಹಿಂದೆ ಇರೋ ದೊಡ್ಡ ಮಾಸ್ಟರ್ ಪೀಸ್ ಯಾರು ಅಂತ ಹೇಳಿ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಅಜಿತ್ ಅವರು ಬೆಂಡನ್ನು ಎತ್ತಬೇಕು ಅಂತ ಹೇಳಿ Ashwini ಅವ್ರಿಗೆ ಇಲ್ಲಿ ಹೇಳ್ತಾ ಇರ್ತಾರೆ. ಈಗ ಟೈಮ್ ಆಯಿತು, ಆರಾಮಾಗಿ ಮಲ್ಕೋ ಭೂಮಿ ಅಂತ ಹೇಳಿ ಭೂಮಿನ ಅಲ್ಲೇ ಬಿಟ್ಟು ಅವಳ ಮುಖ ನೋಡಿದಾಗ ಆ ಶ್ರವಣ್ ಮಾವ ಆಗಲಿ ಶಾರದಾ ಅತ್ತೆ ಆಗಲಿ ಅವರು ಸಿಮಿಲ್ಯಾರಿಟೀಸೇ ಕಾಣ್ತಾ ಇಲ್ಲ. Ashwini ಅಲ್ಲ, ಅವಳು ಹೆಸರು ಹೇಳ್ಕೊಂಡು ಬಂದಿರೋ ಒಂದು ಫ್ರಾಡ್ ಇರ್ಬೋದು ಅಂತ ಹೇಳಿ ನನಗೆ ವೈಲ್ ಮತ್ತೆ ಮತ್ತೆ ಅನ್ನಿಸ್ತಾನೆ ಇದೆ. ಇಮ್ಯಾಜಿನೇಷನ್ ಕೂಡ ಇಲ್ಲ ನನಗೆ, ಅವಳೇ ಇರ್ಬೋದು ಅವಳಲ್ಲ ಅಂತ ಹೇಳಿ ಸಂಶಯ ನನಗೆ ಅವತ್ತಿಂದನೂ ಕೂಡ ಬರ್ತಿರ್ಬೇಕಾದ್ರೆ ಇವಳು ಈ ಮನೆಗೆ ಬಂದಾಗಿಂದನೂ ಇವಳೇ ಮನಸ್ವಿನಿ ಅನ್ನೋ ಅಥವಾ ಮನಸ್ವಿನಿ ಹೆಸರು ಇಟ್ಕೊಂಡಿರೋ ಬಂದಿರೋ ಫ್ರಾಡ್ ಅಂತ ಹೇಳಿ ನಾನು ಅವತ್ತಿಂದನೇ ಹೇಳ್ತಾ ಇದ್ದೀನಿ. ಆದಷ್ಟು ಬೇಗ ಎಲ್ಲವೂ ಗೊತ್ತಾಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.